ಈಗ ನಾನು ಅನ್ಕೊಂಡಾಗೆ ಕೋಮಲ ನಾನು ಇಬ್ಬರೇ ಬರ್ತಾ ಇದ್ದೀವಿ. ಇವಳನ್ನಂತೂ ತುಂಬಾ ಯಾಮರ್ಸೋದು ಸುಲಭನೇ, ಆದ್ರೆ ನಮ್ಮಪ್ಪನ್ನ ಮತ್ತೆ ತಿಲಕರಪ್ಪನ್ನ ಯಾಮರ್ಸೋದೇ ಕಷ್ಟ ಆಗಿತ್ತು. ಸದ್ಯ ಅವ್ರಿಗೆ ಬೇತೆ ಮಾತ್ರೆ ಹಾಕಿ ಅಲ್ಲೇ ಉಳ್ಕೊಳ್ಳೋ ಹಾಗೆ ಮಾಡಿದೆ ಅವ್ರನ್ನ. ಈಗ ನನ್ಗೆ ಇಷ್ಟವಾದಂಗೆ ತಿಲಕನ ಜೊತೆ ಸುತ್ತಾಡ್ಬೋದು. ಮತ್ತೆ ನಾನು ಅವನು ಸೇರಿ ಏನೇನು ಬೇಕೋ ಅದನ್ನೆಲ್ಲ ಮದುವೆಗೆ ತಯಾರಿ ಮಾಡ್ಕೊಳ್ಳೋಕೆ ಸುಲಭ ಆಗುತ್ತೆ ಈಗ. ಈಗ ಅಪ್ಪ ಅಂತೂ ದುಡ್ಡೆಲ್ಲ ನನ್ನ ಹತ್ರನೇ ಕೊಟ್ಟಿದ್ದಾರೆ. ನನ್ಗೆ ಏನು ಬೇಕೋ ನಾನು ಅದನ್ನೆಲ್ಲ ತಗೊಳ್ತೀನಿ. ಕೋಮಲಂಗೂ ಅದನ್ನ ಕೊಡಿಸ್ದೆ ಇದನ್ನ ಕೊಡಿಸ್ದೆ ಅಂತ ಆ ದುಡ್ಡಲ್ಲಿ ತಿಲಕಂಗೆ ಏನು ಬೇಕೋ ಅದನ್ನೆಲ್ಲ ಕೊಡಿಸ್ತೀನಿ. ತಿಲಕಕ್ಕೆ ಫೋನ್ ಮಾಡಬೇಕು. ನಾನು ಅನ್ಕೊಂಡಾಗೆ ನಾನು ಒಬ್ಬಳೇ ಬರ್ತಾ ಇದ್ದೀನಿ, ನೀನು ಬೇಗ ಬಾ ಅಂತ. ಹೇಗೆ ಮಾಡೋದು? ಇವಳು ಬೇರೆ ಪಕ್ಕನೇ ಕುತ್ಕೊಂಡಿದ್ದಾಳಲ್ಲ. ಓ, ಈಗ ಮಾಡೋಣ, ಮುಂದಿನ ಸ್ಟಾಪಲ್ಲಿ ಬಸ್ನ ನಿಲ್ಲಿಸ್ತಾರೆ, ಅವಾಗ ನೀರು ತಗೊಂಬರಕ್ ಹೋಗ್ತೀನಿ ಅಂತ ಅಂದ್ಬಿಟ್ಟು ಕೆಳಗಡೆ ಇದ್ದು ಫೋನ್ ಮಾಡ್ಬೇಕು ಅವನಿಗೆ. ಹಾಗೆ ಮಾಡೋದೇ ಸರಿ ಹೋಗುತ್ತೆ. ನಾವು ಮದುವೆ ಆಗೋವರೆಗೂ ಇವ್ರು ಯಾರಿಗೂ ಗೊತ್ತಾಗಬಾರ್ದು ನಮ್ಮ ವಿಚಾರ. ಈ ಕೋಮಲ ಅಂತ ದೊಡ್ಡ ಅಂದ್ರೆ ದೊಡ್ಡ, ಅದು ಏನು ಹೇಳ್ತೀನಿ ಅದನ್ನೇ ನಂಬ್ಕೊಂಡು ಯಾಮಾರ್ತಾಳೆ ಯಾವಾಗ ನೋಡಿದ್ರು. ಅಂತಿಂತೂ ಬಸ್ ನಿಲ್ಸಿದ್ರು. ಇವಳಿಗೆ ಹೇಳ್ತೇನೆ, ಆಚೆ ಹೋಗಿ ನೀರು ತಗೊಂಬರ್ತೀನಿ, ಇಲ್ಲೇ ಕುತ್ಕೊಂಡಿರ್ ನೀನು ಅಂತ.
ಅಕ್ಕ, ಯಾಕಕ್ಕ ಇಲ್ಲಿ ಬಸ್ ನಿಲ್ಸ್ಬಿಟ್ರಲ್ಲ?
ಏ, ಯಾರಾದ್ರೂ ಕಾಫಿ ಟೀ ಕುಡಿಯಂಗಿದ್ರೆ ಹೋಗಿ ಕುಡ್ಕೊಂಬರ್ಲಿ ಅಂತ. ಬಾ, ನಾನು ಇನ್ನು ಹೋಗಿ ಕುಡ್ಕೊಂಡ್ ಬರೋಣ.
ಅಯ್ಯೋ ಅಕ್ಕ, ನಿನಗೆ ಗೊತ್ತಲ್ಲ ನನಗೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಏನಾರ ಕುಡಿದ್ರೆ ಮತ್ತೆ ತಿಂದ್ರೆ ಆಗಲ್ಲ ಅಂತ ನಿಂಗೆ ಆವಾಗಲೇ ಹೇಳಿದ್ನಲ್ಲ ಅಕ್ಕ.
ಹೌದು ಕಣೆ ದೊಡ್ಡಿ, ನನಗೆ ಗೊತ್ತಿದ್ದೇನೆ ಕೇಳ್ತಾ ಇರೋದು ನಾನು ನಿನ್ನ. ಅಯ್ಯೋ ಕೋಮಲ, ಯಾಕೋ ನಂಗೆ ನೀರು ಕುಡಿಯಂಗ್ ಆಗ್ತಾ ಇದೆ. ನೀರು ಬೇರೆ ತರಲಿಲ್ಲ ನಾವು. ಸರಿ ಇರು, ಅಲ್ಲೋಗಿ ಹೋಟೆಲ್ ಕಾಣಿಸ್ತಾ ಇದೆ, ಅಲ್ಲೋಗಿ ಕೆಳಗಡೆ ಹೋಗಿ ಇಳಿದ್ಬಿಟ್ಟು ನೀರು ತಗೊಂಡ್ಬರ್ತೀನಿ, ಇಲ್ಲೇ ಕುತ್ಕೊಂಡಿರೋ ಆಯ್ತಾ?
ಅಕ್ಕ, ನಾನು ಬರ್ತೀನಿ ಅಕ್ಕ.
ಅಯ್ಯೋ ನೀನಾ? ನೀನ್ ಬರ್ಬೇಡ, ಎಲ್ಲರೂ ಹೊರ್ಟೋಗ್ಬಿಟ್ರೆ ಆಮೇಲೆ ಬೇರೆ ಯಾರು ಬಂದು ಕುತ್ಕೊಂಡ್ಬಿಡ್ತಾರೆ ಸೀಟ್ ಹಿಡ್ಕೊಂಡು. ನೀನ್ ಇಲ್ಲೇ ಕುಂತಿರು ಕೋಮಲ, ನಾನು ಹಿಂಗೋಗಿ ಹಿಂಗ್ ನೀರ್ ತಗೊಂಡ್ಬಂದ್ಬಿಡ್ತೀನಿ ಆಯ್ತಾ? ನಿನ್ಗೇನಾರ ಬೇಕಾದ್ರೆ ಹೇಳು, ತರ್ತೀನಿ.
ಓ ಹೌದಾ ಅಕ್ಕ? ಅಕ್ಕ, ಹಾಗಿದ್ರೆ ನಾನು ಇಲ್ಲೇ ಇರ್ತೀನಿ, ಹೋಗಿ ನೀವೇ ತೊಗೊಂಡು ಬನ್ನಿ, ನನಗೆ ಏನೂ ಬೇಡ ಅಕ್ಕ.
ಗೊತ್ತು ನನಗೆ ಈ ಗೂಬೆನ ಯಾಮಾರ್ಸೋದು ತುಂಬಾ ಸುಲಭ ಅಂತ. ಹಾ ಸರಿ ಕೋಮಲ, ಕುಂತ್ಕೊಂಡು ಎಲ್ಲ ಒಬ್ಳೆ ಹುಷಾರು ಆಯ್ತಾ? ನಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ ಬೇಗ. ಹಲೋ ತಿಲಕ, ಎಲ್ಲ ಇದೀಯಾ?
ತ್ರಿವೇಣಿ, ನಾನು ಆಫೀಸಲ್ಲೇ ಇದ್ದೀನಿ ಇನ್ನ.
ಏ, ನಾನ್ ಬರ್ತಾ ಇದ್ದೀನಿ ಕಣೋ, ಎಲ್ಲರನ್ನೂ ಯಾಮಾರ್ಸಿ ನಾನು ಕೋಮಲ ಇಬ್ರೇ ಬರ್ತಾ ಇದೀವಿ. ಅದನ್ನೇ ನಿನ್ಗೆ ಹೇಳ್ಬೇಕು ಅಂತ ಕಾಲ್ ಮಾಡಿದೆ ಇವಾಗ.
ಹೌದಾ ತ್ರಿವೇಣಿ, ನೀವಿಬ್ಬರೇ ಬರ್ತಾ ಇದ್ದೀರಾ?
ಹಾ ಹೌದು ಕಣೋ, ನಿಮ್ಮಪ್ಪ ಹೇಳಿಲ್ವಾ ನಿನ್ಗೆ? ಫೋನ್ ಮಾಡಿ ಹೇಳ್ತೀನಿ ಅಂದ್ರಲ್ಲ.
ನಿನ್ನೆ ಮಾಡಿದ್ರು ಕಣೆ, ಇವತ್ತೇನು ಫೋನ್ ಮಾಡಿಲ್ಲ ಅವ್ರು ನನಗೆ.
ಫುಲ್ ಬ್ಯುಸಿ ಆಗಿರ್ಬೇಕು ಅನ್ಸುತ್ತೆ ನಿಮ್ಮಪ್ಪ, ಅದಕ್ಕೆ ಕಾಲ್ ಮಾಡಿಲ್ಲ ಬಿಡು ನಿನ್ಗೆ.
ಯಾಕೆ ತ್ರಿವೇಣಿ ಈ ಥರ ಹೇಳ್ತಾ ಇದೀಯಾ? ನಮ್ಮಪ್ಪ ಏನು ಬ್ಯುಸಿ ಆಗಿರ್ತದೆ ಅಂಥದ್ದು ಏನಾಯಿತು?
ಅಯ್ಯೋ, ನಿನ್ಗೆ ವಿಷಯನೇ ಗೊತ್ತಿಲ್ಲ ಅಲ್ವೇನೋ? ಏನ್ ಮಾಡಿದೀನಿ ಗೊತ್ತಾ ನಿಮ್ಮಪ್ಪನಿಗೂ ನಮ್ಮಪ್ಪನಿಗೂನು?
ಏನೇ ಮಾಡಿದೆ ಅಂಥದ್ದು? ಏನಾರ ಗೊತ್ತಾದ್ರೆ ಸುಮ್ಮನೆ ಬಿಡ್ತಾರೇನೆ ಅವರಿಬ್ರು ಸೇರ್ಕೊಂಡು ನನ್ನ?
ಅಯ್ಯೋ, ಅವರಿಬ್ರಿಗೆ ಏನೋ ಗೊತ್ತಾಗಲ್ಲ, ಕೇಳೋ ಸುಮ್ಮನೆ ನೀನು. ಎಲ್ಲದಕ್ಕೂ ಸುಮ್ಮನೆ ಗಾಬರಿ ಆಗ್ತೀಯ, ಎದ್ರುಕೊಂತೀಯ. ಏನಿಲ್ಲ ಕಣೋ, ಜ್ಯೂಸ್ ಕುಡಿಲೇಬೇಕು ಅಂತ ಅಂದ್ಬಿಟ್ಟು ಜ್ಯೂಸಲ್ಲಿ ಅವರಿಬ್ರಿಗೂ ಬೇದಿ ಮಾತ್ರೆ ಕೊಟ್ಬಿಟ್ಟಿದ್ದೆ. ಬಸ್ ಸ್ಟಾಪಿಗೆ ಬರೋಷ್ಟರಲ್ಲಿ ಅವ್ರಿಗೆ ಸ್ಟಾರ್ಟ್ ಆಯ್ತು ಬೇದಿ. ಅದರಿಂದಾಗಿ ಅವರಿಬ್ರು ಅಲ್ಲೇ ಉಳ್ಕೊಂಡ್ರು.
ತ್ರಿವೇಣಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ಯಾಕೆ ಈ ಥರ ಮಾಡಿದೆ ನೀನು?
ಏ, ಜಾಸ್ತಿ ಏನು ಹಾಕಿಲ್ಲ ಬಿಡೋ, ಒಂದೋ ಎರಡೋ ಅಷ್ಟೇ ಹಾಕಿರೋದು. ಎಲ್ಲ ನಿನ್ಗೋಸ್ಕರ ಕಣೋ, ನಿನ್ ಜೊತೆ ನಾನೊಬ್ಳೇ ಸುತ್ತಾಡ್ಕೊಂಡಿರ್ಬೇಕು ಅಂತ. ಅವರಿಬ್ರು ಬಂದ್ರೆ ಆಗತ್ತಾ ಹೇಳು ಅದೆಲ್ಲ? ಎಷ್ಟು ದಿನ ಆಯ್ತು ನಾನು ನೀನು ಸಿಕ್ಕಿ ಹೇಳು? ನಾನು ಇಷ್ಟೆಲ್ಲ ರಿಸ್ಕ್ ತಗೊಂತಾ ಇರೋದು ನಿನ್ಗೋಸ್ಕರ ಅಲ್ವಾ? ಸರಿ ಸರಿ, ಬೇಗ ಬಾ, ನಿನ್ಗೆ ಏನ್ ಬೇಕೋ ನಾನು ಅದನ್ನೆಲ್ಲ ಕೊಡಿಸ್ತೀನಿ. ದುಡ್ಡೆಲ್ಲ ತಂದಿದ್ದೀನಿ ಕಣೋ, ಅಪ್ಪ ನನ್ಗೆ ಕೊಟ್ಟಿದ್ದಾರೆ, ನಿಂಗೆ ಏನ್ ಬೇಕೋ ತಗೋ ಮಗಳೇ ಅಂತ.
ಹೌದಾ ತ್ರಿವೇಣಿ, ಹಾಗಿದ್ರೆ ಫುಲ್ ಶಾಪಿಂಗ್ ಜೋರು ಇವತ್ತು.
ಹೌದು ಕಣ, ಕೋಮಲಂಗೆ ಏನಾರ ಕೊಡಿಸ್ತೀನಿ ಅಂತ ದುಡ್ಡು ಇಸ್ಕೊಂಡ್ ಬಂದಿದ್ದೀನಿ. ಅದರಲ್ಲಿ ನಿನ್ಗೆ ಎಲ್ಲ ಕೊಡ್ಸೋಣ ಅಂತ ಅನ್ಕೊಂಡಿದ್ದೀನಿ, ಅದಕ್ಕೆ ಬಾ.
ಏ, ಅಲ್ಲಿ ಅವರೆಲ್ಲ ಇರ್ತಾರಲ್ಲ, ಅವ್ರ ಮಧ್ಯ ಏನಾರ ಅವರಿಗೆಲ್ಲ ಗೊತ್ತಾಗ್ಬಿಟ್ಟು ಅನುಮಾನ ಬಂದರೆ ಏನೇ ಮಾಡೋದು ತ್ರಿವೇಣಿ?
ನಮ್ಮಪ್ಪನ್ನೇ ನಿಮ್ಮಪ್ಪನ್ನೇ ಯಾಮಾರ್ಸಿದೀವಂತೆ, ಇವರೆಲ್ಲ ಯಾವ ಲೆಕ್ಕ ಬಾರೋ ನಮ್ಗೆ.
ಆಗತ್ಯ ತ್ರಿವೇಣಿ, ಇಷ್ಟೆಲ್ಲ ಕೋಮಲನ್ ಮುಂದೆನೆ ಮಾತಾಡ್ತಾ ಇದ್ದೀಯೇನೆ, ಅವಳೇನಾರ ಕೇಳಿಸ್ಕೊಂಡ್ರೆ ಏನು ಅನ್ಕೊಂತಾಳೆ?
ಅಯ್ಯೋ, ಅದೊಂದು ದಡ್ಡಿ. ಅವಳಿಗೆ ನಾನೇನು ಹೇಳ್ತೀನೋ ಅದೇ ವೇದವಾಕ್ಯ. ಅಕ್ಕ ಹೇಳಿದೆ ಸರಿ ಅಂತ ಅಂತ ನಂಬ್ತಾಳೆ ಅವಳು. ನಾನೇ ಬಸ್ಸಿಂದ ಕೆಳಗಡೆ ಇಳಿದು ನೀರು ತಗೊಂಬರಕ್ ಬರ್ತೀನಿ ಅಂತ ಬಂದು ನಿನಗೆ ಫೋನ್ ಮಾಡ್ತಾ ಇರೋದು. ನನ್ಗಂತೂ ನಿನ್ನ ಎಷ್ಟು ಬೇಗ ನೋಡ್ತೀನಿ ಅಂತ ಅನ್ನಿಸ್ತಾ ಇದೆ ತಿಲಕ, ಬೇಗ ಬಾರೋ.
ನನಗೂ ಅಷ್ಟೇ ತ್ರಿವೇಣಿ, ನಾನು ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ತಾ ಇದೆ. ಮತ್ತೆ ಏನಕ್ಕೆ ಇಷ್ಟೊಂದು ಅರ್ಜೆಂಟ್ ಅರ್ಜೆಂಟಲ್ಲಿ ಬಟ್ಟೆ ತೆಗಿಯಕ್ಕೆ ಬರ್ತಾ ಇರೋದು?
ಇನ್ನೇನ್ ಮದುವೆ ಹತ್ರನೇ ಬರ್ತಾ ಇದೆಯಲ್ಲ, ಬ್ಲೌಸ್ ಎಲ್ಲ ಹೊಲ್ಸ್ಕೊಳ್ಳೋದೆಲ್ಲ ಲೇಟ್ ಆಗುತ್ತೆ ಅಂತ ಹುಡುಗ ಅವ್ರ ಮನೆಯವರನ್ನೇ ತುಂಬಾ ಹಿಂಸೆ ಮಾಡಿ ಕರ್ಸ್ಕೊಂಡಿರೋದು ಇವತ್ತು.
ಮತ್ತೆ ಎಲ್ಲಿ ನಿಮ್ಮ ಚಿಕ್ಕಮ್ಮ ಬಂದಿಲ್ಲ? ಅವ್ರಿಗೇನು ಮಾಡಿದೆ ನೀನೇನಾದರೂ ಮಾಡ್ದೆ ಅವರಿಗೆ ಹೇಗೆ?
ಅಯ್ಯೋ, ಅವ್ರಿಗೆ ನಾನೇನು ಮಾಡಿಲ್ಲಪ್ಪ. ಯಾರಿಗೋ ದುಡ್ಡು ಕೇಳಿದ್ರಂತೆ, ಅವ್ರು ಇವತ್ತು ಬಂದ್ರೇನೆ ಕೊಡೋದು ಅಂದ್ರಂತೆ. ಅದಕ್ಕೆ ಅದನ್ನು ತಗೊಂಡ್ ಬರಕ್ ಹೋಗ್ಬೇಕು ಅಂತ ಅವರು ಬರಕ್ಕಾಗಲ್ಲ ಅಂತ ಅಂದ್ರು. ಇಲ್ಲ ಅಂದ್ರೆ ಅವರಿಗೂ ಒಂದ್ ಬೇತೆ ಮಾತ್ರೆ ಆಗ್ತಿದ್ದೆ ಅಷ್ಟೇನೆ.
ಏನನ್ನ ನೀನಂತೂ ತುಂಬ ಕಿಲಾಡಿ ಆಗ್ಬಿಟ್ಟಿದ್ದೆ ತ್ರಿವೇಣಿ.
ಎಲ್ಲ ನೀನ್ ಸವಾಸ ಮಾಡಿ ಕಣೋ.
ಸರಿ ಕಣೋ, ಆಯ್ತು, ಸಿಗ್ತೀವಲ್ಲ ಅವಾಗ ಮಾತಾಡೋಣ. ಇನ್ನ ಜಾಸ್ತಿ ಟೈಮ್ ಆದ್ರೆ ಅದಕ್ಕೂ ಗಾಬರಿ ಕೆಳಗಡೆ ಇಳ್ದ್ಬಿಡ್ತಾಳೆ ಈ ಕೋಮಲ.
ಹಾಂ, ಸರಿ ಕಣೆ, ಆಯಿತು, ಬರ್ತೀನಿ ನಾನು ಬೇಗ.
ಅಕ್ಕ, ಎಲ್ಲಕ್ಕ ನೀರಿನ ಬಾಟ್ಲು ತರ್ತೀನಿ ಅಂತ ಹೋದ್ರಿ, ಏನು ತರಲಿಲ್ಲ, ಹಾಗೆ ಬಂದ್ರಲ್ಲ.
ಅಯ್ಯೋ ಕೋಮಲ, ಅಲ್ಲಿ ಯಾವುದೋ ಲೋಕಲ್ ನೀರಿನ ಬಾಟ್ಲಿತ್ತು ಮೊದಲೇ. ಆಮೇಲೆ ನನ್ನ ಗಂಟ್ಲು ಸರಿಗಿಲ್ಲ, ಆ ನೀರೆಲ್ಲ ಕುಡಿದ್ರೆ ಇನ್ನೂ ಹಾಳಾಗುತ್ತೆ ಅಂತ ಅಲ್ಲೇ ಸ್ವಲ್ಪ ಫಿಲ್ಟರ್ ನೀರಿತ್ತು, ಅದನ್ನೇ ಕುಡ್ಕೊಂಡು ಬಂದೆ. ನಿಂಗೇನ್ ಬೇಡ ಅಂತ ಅಂದಲ್ಲ?
ಹಾ, ಹೌದಕ್ಕ, ನನ್ಗೇನು ಬೇಡ. ಮತ್ತೆ ಅಕ್ಕ, ನಮಗೆ ಅಲ್ಲಿ ಇಲ್ಲದೆ ಹೋಗೋಕೆ ಗೊತ್ತಾಗುತ್ತಾ ಅಕ್ಕ? ನಿಂಗೆ ಗೊತ್ತಾಗುತ್ತಾ ಅಕ್ಕ?
ನನಗೂ ಗೊತ್ತಿಲ್ಲ ಕೋಮಲ. ಇವನ್ ಬರ್ಬೋದು ಅನ್ಸುತ್ತೆ, ತಿಲಕ ಬರ್ಬೋದು ಅನ್ಸುತ್ತೆ, ಇಲ್ಲಾಂದ್ರೆ ಅವರು ಹುಡುಗರಪ್ಪ ಬರ್ಬೋದು ಅನ್ಸುತ್ತೆ. ನೋಡೋಣ ಯಾರು ಬರ್ತಾರೆ ಅಂತ.
ಆದ್ರೂ ನನಗೆ ದೊಡ್ಡಪ್ಪ ಎಲ್ಲ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಾ ಇದೆ ಅಕ್ಕ. ನಾವಿಬ್ಬರೇ ಹೋಗಿ ಏನು ತಗೊಳ್ಳೋದು, ಏನು ಬಿಡೋದು? ಅವರು ದೊಡ್ಡವರು ಅಂತ ಇದ್ರೆ ಎಷ್ಟು ಚೆನ್ನಾಗಿರೋದಲ್ವಾ ಅಕ್ಕ?
ಅಯ್ಯೋ, ಇದೊಂದು ಗೂಬೆ, ಅವರು ಬರ್ಬೇಕಾಗಿತ್ತಂತೆ. ಅವ್ರು ಬರ್ದಂಗೆ ನಾನು ಮಾಡಿದ್ದೀನಿ, ಇವ್ನು ನೋಡಿದ್ರೆ ಅವರು ಬರ್ಬೇಕಾಗಿತ್ತು ಅಂತಾಳೆ. ಬೇಗ ಬೇಗ ಬಾಸ್ನ ಕೇಳ್ಕೊಂಡು ಹೋಗ್ಬೇಕು. ತ್ರಿವೇಣಿ ಇನ್ನೇನು ಬರ್ತಾ ಇದ್ದಾಳೆ.
ಓ, ಎಲ್ಲ ಹುಡ್ಕೋದು ಇವ್ರನ್ನ? ಇಲ್ಲೇ ಇದಾರಲ್ಲ ತಿಲಕ್ ಅವರು, ಅವ್ರನ್ನೇ ಮಾತಾಡ್ಸೋಣ. ತಿಲಕ್, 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 ಎಲ್ಲಿ ಕಳೆದೋಗಿದ್ರಿ? ನಾನು ಎಷ್ಟು ಕರಿತಾ ಇದ್ದೆ, ನಿಮಗೆ ಕೇಳಿಸ್ತಾನೆ ಇಲ್ವಲ್ಲ?
ಇಲ್ಲ ಮೇಡಮ್, ನಾನೇನೋ ಯೋಚನೆ ಮಾಡ್ತಾ ಇದ್ದೆ. ಹೇಳಿ, ಏನಾಗ್ಬೇಕಾಗಿತ್ತು ಮೇಡಮ್?
ಏನಿಲ್ಲ ತಿಲಕ್, ನಿಮ್ಮಿಂದ ನಮಗೆ ಒಂದು ಸಹಾಯ ಆಗಬೇಕಾಗಿತ್ತು.
ಹೇಳಿ ಮೇಡಮ್, ಏನಾಗ್ಬೇಕಾಗಿತ್ತು? ಏನು ತಂದ್ಕೊಡ್ಲಿ ನಿಮ್ಗೆ? ಏನು ಬೇಕು?
ತಂದು ಕೊಡೋದಲ್ಲ ತಿಲಕ್, ನೀವೇ ನನ್ನ ಜೊತೆ ಬರ್ತೀರಾ? ಬರೋಕ್ಕಾಗುತ್ತಾ ಹೇಳಿ?
ಏನು ಹೇಳ್ತಾ ಇದ್ದಾರೆ ಇವರು? ಏನು ಅಂತ ಒಂದು ಗೊತ್ತಾಗ್ತಾ ಇಲ್ವಲ್ಲ. ನಾನು ಇವ್ರ ಜೊತೆ ಎಲ್ಲಿಗೆ ಹೋಗ್ಬೇಕಪ್ಪ? ಏನು ಮೇಡಮ್ ಈ ಥರ ಕರಿತಾ ಇದ್ರಲ್ಲ ನನ್ನ? ಏನು ಮೇಡಮ್, ಏನು ನಂಗೊಂದು ಸರಿಯಾಗಿ ಗೊತ್ತಾಗ್ತಾನೆ ಇಲ್ಲ.
ಅಯ್ಯೋ ತಿಲಕ್, ನೀವು ಮೇಡಮ್ ಗೀಡಮ್ ಅನ್ಬೇಡಿ, ನನ್ನ ದೀಪ ಅನ್ನಿ ಸಾಕು.
ಹಾಂ, ಹೇಳಿ ದೀಪ ಮೇಡಮ್, ಏನಾಗಬೇಕಾಗಿತ್ತು ನನ್ನಿಂದ?
ಏನಿಲ್ಲ ತಿಲಕ್, ನಾನು ಬಟ್ಟೆ ತಗೋಬೇಕಾಗಿತ್ತು. ನೀವು ನನ್ನ ಜೊತೆ ಬರ್ತೀರಾ ಶಾಪಿಂಗಿಗೆ? ಫ್ರೀ ಇದ್ದರೆ ಬನ್ನಿ.
ಏನ್ ಮೇಡಮ್, ನಾನು ನಿಮ್ಮ ಜೊತೆ ಬರ್ಬೇಕಾ?
ಹೌದು, ನಾನು ಯಾರಿಗೂ ಗಿಫ್ಟ್ ಕೊಡಬೇಕಾಗಿತ್ತು. ನನಗೆ ಹುಡುಗರ ಬಟ್ಟೆ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಅದಕ್ಕೆ ನೀವೇನಾರ ನನಗೆ ಹೆಲ್ಪ್ ಮಾಡ್ತೀರೇನೋ ಅಂತ ಅಂದ್ಕೊಂಡು ಕೇಳಿದೆ. ಬ್ಯುಸಿ ಇದ್ದರೆ ಪರವಾಗಿಲ್ಲ ಬಿಡಿ, ಇನ್ನೊಂದು ದಿನ ಹೋಗೋಣ.
ಅಯ್ಯೋ, ಇವ್ರು ಕರೆಯೋದು ಹೆಚ್ಚ, ನಾನು ಹೋಗೋದು ಹೆಚ್ಚ. ತ್ರಿವೇಣಿ ಯಾವಾಗಲೂ ಸಿಗ್ತಾನೆ ಇರ್ತಾಳೆ. ಇವ್ರು ನನ್ನ ಕರೆದಿದ್ದಾರೆ ಅಂದ್ರೆ ನಾನು ಇವ್ರ ಜೊತೆ ಹೋಗೋದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ಅವಳಿಗೇನೋ ಒಂದು ಹೇಳಿ ಯಾಮರ್ಸೋದು ಅವಳನ್ನ ಸುಲಭನೇ ನನಗೆ.
ಏನು ಯೋಚನೆ ಮಾಡ್ತಾ ಇದ್ದೀರಾ ತಿಲಕ್? ಏನಾಯಿತು ಹೇಳಿ, ಬರ್ತೀರಾ ಇಲ್ವಾ ನನ್ನ ಜೊತೆ ನೀವು?
ಏನಿಲ್ಲ ಮೇಡಮ್, ಬರ್ತೀನಿ ನಾನು. ನಾನು ಹೇಗಿದ್ರು ರಜಾ ಹಾಕಿದ್ದೆ ಇವತ್ತು, ಹೊರಗಡೆ ಹಾಗೆ ಸುತ್ತಾಡ್ಕೊಂಡ್ ಬರೋಣ ಅಂತ. ನೀವೇ ಕರೀತಾ ಇದ್ದೀರಾ, ನಿಮ್ ಜೊತೆನೇ ಬರ್ತೀನಿ ಬಿಡಿ.
ಓ ಹೌದಾ ತಿಲಕ್, ತುಂಬ ಒಳ್ಳೇದಾಯಿತು.
ಹಾಂ, ನಾನು ಬಾಸ್ ಹತ್ರ ಪರ್ಮಿಷನ್ ಕೇಳಿದ್ದೀನಿ, ನಿಮಗೆ ಕೇಳಲ್ಲ ನಾನೇನೆ ಹೇಗೆ?
ಇಲ್ಲ ಇಲ್ಲ, ನೀವೇನು ಕೇಳಬೇಡಿ. ಸುಮ್ಮನೆ ಇಬ್ರು ಒಟ್ಟಿಗೆ ಹೋಗಿದ್ದೀವಿ ಅಂತ ಅಂದರೆ ಇಲ್ಲಿ ಆಫೀಸಲ್ಲಿ ಮೊದಲೇ ಸರಿಗಿಲ್ಲ, ನಿಮಗೆ ಗೊತ್ತಲ್ಲ ಎಲ್ಲ ಹೇಗಿದ್ದಾರೆ ಅಂತ. ನಾನು ಆವಾಗಲೇ ಪರ್ಮಿಷನ್ ಕೇಳಿದ್ದೀನಿ, ನನಗೂ ಪರ್ಮಿಷನ್ ಸಿಕ್ಕಿದೆ. ನೀವು ಹೋಗಿರಿ ಮೇಡಮ್, ನಾನು ಸ್ವಲ್ಪ ಬರ್ತೀನಿ ಇನ್ನೊಂದು 5 ನಿಮಿಷ ಬಿಟ್ಕೊಂಡು. ಒಂದು ಕಾಲ್ ಮಾಡಬೇಕು, ಕಾಲ್ ಮಾಡಿಬಿಟ್ಟು ಬರ್ತೀನಿ ನಿಮ್ಮ ಜೊತೆ.
ಅಯ್ಯೋ, ತುಂಬ thanks Tilak ಅವರೇ, ನೀವು ನನ್ನ ಜೊತೆ ಶಾಪಿಂಗ್ ಬರ್ತೀನಿ ಅಂದಿದ್ದಕ್ಕೆ. ನಾನು ಯಾರನ್ನ ಕರೆಯೋದು ಯಾರನ್ನ ಕರೆಯೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅವಾಗ ನೀವೇ ನೆನಪಾಗಿದ್ದು ನನಗೆ.
ಓ ಹೌದಾ ಮೇಡಮ್?
ನೀವು ನಮ್ಮ ಆಫೀಸ್ಗೆ ಬಂದು ಸ್ವಲ್ಪ ದಿನನೇ ಆಗಿದ್ರು ನನಗೆ ನಿಮ್ಮ ಮೇಲೆ ತುಂಬ ಒಳ್ಳೆ ಅಭಿಪ್ರಾಯ ಇದೆ ತಿಲಕ್ ಅವರೇ. ಅದಕ್ಕೆ ನಾನು ನಿಮ್ಮ ಜೊತೆನೇ ಹೋದರೆ ಸೇಫ್ ಅಂತ ಅಂದ್ಬಿಟ್ಟು ಅದಕ್ಕೆ ನಿಮ್ಮನ್ನ ಕರೆದೆ. ತಪ್ಪು ತಿಳ್ಕೊಬೇಡಿ.
ಅಯ್ಯೋ ಇಲ್ಲ ಮೇಡಮ್, ಅದರಲ್ಲಿ ತಪ್ಪು ತಿಳ್ಕೊಳ್ಳೋ ಅಂಥದ್ದು ಏನಿದೆ ಹೇಳಿ?
ನಾನು ಸರ್ಪ್ರೈಸಾಗಿ ಯಾರಿಗೋ ಬಟ್ಟೆ ಕೊಡಬೇಕಾಗಿತ್ತು, ಅವ್ರನ್ನೇ ಕರ್ಕೊಂಡೋದ್ರೆ ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು, ಅದಕ್ಕೆ ನಿಮ್ಮನ್ನ ಕರಿತಾ ಇದ್ದೀನಿ ಅಷ್ಟೇ.
ನನಗೇನು ತೊಂದರೆ ಇಲ್ಲ ಬಿಡಿ ಮೇಡಮ್, ಬರ್ತೀನಿ ನಾನು ಖಂಡಿತ.
ಸರಿ ಸರಿ ಆಯಿತು ತಿಲಕ್ ಅವರೇ, ನಾನು ಹೋಗಿರ್ತೀನಿ, ನೀವು ಬನ್ನಿ ಆಮೇಲೆ.
ಓಕೆ ಮೇಡಮ್, ಆಚೆ ಹೋಗ್ಬಿಟ್ಟು ಕಾಯ್ತಾ ಇರಿ, ನಾನು ಬರ್ತೀನಿ.
ಓಕೆ ತಿಲಕ್ ಅವರೇ, ಓಕೆ, ಬೇಗ ಬಂದ್ಬಿಡಿ.
ಏನು ಮಾಡೋದು ಇವಾಗ? ನಾನು ತ್ರಿವೇಣಿ ಬೇರೆ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ, ಇವ್ರಿಗೂ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಅಯ್ಯೋ, ಅವಳ ಜೊತೆ ಯಾವಾಗಲೂ ಸುತ್ತಾಡೋದಿದ್ದೇ ಇರುತ್ತೆ. ಈ ಮೇಡಮ್ ಕರೆದಿದ್ದಾರೆ, ಇವ್ರ ಜೊತೆ ಹೋಗೋದೇ ಸರಿ. ಇವಾಗ ಅವಳಿಗೆ ಏನಾದರೂ ಒಂದು ಸುಳ್ಳು ಹೇಳಿ ಯಾಮಾರ್ಸಿದ್ರಾಯ್ತು. ಈಗಲೇ ಫೋನ್ ಮಾಡಿ ಹೇಳ್ತೀನಿ, ಆಫೀಸಲ್ಲಿ ಅರ್ಜೆಂಟ್ ಮೀಟಿಂಗ್ ಇದೆ, ರಜಾ ಕೊಡೋಕ್ಕಾಗಲ್ಲ, ಕ್ಯಾನ್ಸಲ್ ಮಾಡಿದ್ರು ಅಂತ ಹೇಳ್ತೀನಿ. ನೀನೇ ನನಗೂ ಏನು ಬೇಕೋ ಅದನ್ನೆಲ್ಲ ತಗೋ, ಇಲ್ಲಾಂದ್ರೆ ದುಡ್ಡು ಹಾಕು, ನಾನೇ ತಗೊಳ್ತೀನಿ, ಇನ್ನೊಂದು ದಿನ ಹೋಗಿ ಅಂತ ಹೇಳ್ತೀನಿ ಅಷ್ಟೇ. ದುಡ್ಡು ಹಾಕಿಸ್ಕೊಳ್ಳೋದೇ ಒಳ್ಳೇದು, ನನಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನು ತಗೋಬೋದು. ಅಯ್ಯೋ, ಅವಳ ಟೇಸ್ಟ್ ನನಗೊಂದು ಸ್ವಲ್ಪನೂ ಇಷ್ಟನೇ ಆಗೋದಿಲ್ಲ. ಅವಳು ಇಷ್ಟ ಆಗಲ್ಲ, ಅವಳ ಟೇಸ್ಟ್ ಇಷ್ಟ ಆಗಲ್ಲ ನನಗೆ. ಆದರೆ ತುಂಬ ದುಡ್ಡಿದೆ ಅಂತ ಅಷ್ಟು ಅದೊಂದೇ ಕಾರಣಕ್ಕೋಸ್ಕರ ಅವಳನ್ನ ಇಷ್ಟಪಟ್ಟಿರೋದು ನಾನು. ಒಬ್ಬಳೇ ಮಗಳು, ಎಲ್ಲ ಆಸ್ತಿನೂ ನನಗೆ ಸೇರುತ್ತೆ ಅವಳನ್ನ ಮದುವೆ ಆದರೆ. ಸರಿ, ಇವಾಗಲೇ ಫೋನ್ ಮಾಡಿ ಹೇಳ್ಬಿಡ್ತೀನಿ, ಬರೋಕ್ಕಾಗೋದಿಲ್ಲ ನಾನು ಅಂತ. ಹಲೋ ತ್ರಿವೇಣಿ, ಎಲ್ಲಿದ್ಯಾ?
ಏ, ಇನ್ನೊಂದು 10 ನಿಮಿಷ ಆಗ್ಬೋದು ಕಣೋ, ರೀಚ್ ಆಗ್ತೀವಿ ನಾವು.
ಅಯ್ಯೋ, ಇಲ್ಲೊಂದು ಸಮಸ್ಯೆ ಆಗ್ಬಿಟ್ಟಿದೆ ತ್ರಿವೇಣಿ.
ಹೌದಾ, ಏನಾಯಿತು ಅಂತದು?
ಅಯ್ಯೋ, ಆಫೀಸಲ್ಲಿ ಅರ್ಜೆಂಟಾಗಿ ಮೀಟಿಂಗ್ ಇದೆಯಂತೆ ಕಣೆ, ಅದಕ್ಕೆ ಯಾವ ರಜಾನೂ ಆಗಲ್ಲ, ಇನ್ನೊಂದು ದಿನ ಬೇಕಾದ್ರೆ ರಜಾ ಹಾಕೊಳ್ಳಿ, ಇವತ್ತು ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಬಾಸು.
ಅಯ್ಯೋ, ಇದನ್ನು ಮೊದಲೇ ಹೇಳೋದಲ್ವೇನೋ, ನಾವು ಇನ್ನೇನು ರೀಚ್ ಆಗ್ಬೇಕಾದ್ರೆ ಇವಾಗ ಹೇಳ್ತೀಯಲ್ಲ. ನಾನು ಏನೇನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ನಿನ್ನ ಮೀಟ್ ಮಾಡಬೇಕು ಅಂತ ಬರ್ತಾ ಇದ್ರೆ ನೀನು ಹಿಂಗೆ ಮಾಡ್ತೀಯಲ್ಲ.
ಏನು ಮಾಡಲಿ ಹೇಳು ತ್ರಿವೇಣಿ, ನಾನು ಬೆಳಗ್ಗೆ ನೀನು ಫೋನ್ ಮಾಡಿದಾಗ ಹೇಳ್ದೆ ತಾನೇ ನಾನು ರಜಾ ಹಾಕಿದ್ದೀನಿ ಬರ್ತೀನಿ ಅಂತ. ಇಲ್ಲಿ ಬಂದ್ಮೇಲೆ ಇವಾಗ ಗೊತ್ತಾಯ್ತು, ಹಂಗೇನಾರ ಜಾಸ್ತಿ ಮಾತಾಡಿದ್ರೆ ಕೆಲಸ ಬಿಟ್ಟು ಹೋಗು ಅಂತ ಹೇಳ್ತಾರೆ. ಏನು ಮಾಡಲಿ ಹೇಳು? ನಾವಿಬ್ರು ಮದುವೆ ಆಗಿ ಮುಂದೆ ಚೆನ್ನಾಗಿರ್ಬೇಕು ಅಂದ್ರೆ ಈ ಕೆಲಸ ಅವಶ್ಯಕತೆ ಇದೆ ಅಲ್ವಾ ನಮಗೆ? ಈ ಟೈಮಲ್ಲಿ ಕೆಲಸ ಬಿಡೋಕ್ಕಾಗುತ್ತಾ? ನೀನೇ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ಯಾರು ಅರ್ಥ ಮಾಡ್ಕೋತಾರೆ ತ್ರಿವೇಣಿ ಹೇಳು? ನೀನು ಒಂದು ಕೆಲಸ ಮಾಡು, ದುಡ್ಡನ್ನ ನನ್ನ ಅಕೌಂಟ್ಗೆ ಹಾಕ್ಬಿಡು, ನಾನು ಇನ್ನೊಂದು ದಿನ ಹೋಗಿ ಶಾಪಿಂಗ್ ಮಾಡ್ಕೊತೀನಿ.
ನೀನು ನಿನ್ಗೇನ್ ಬೇಕೋ ಅದನ್ನ ತಗೊಂಡು ನೀನು ಊರಿಗೆ ಹೋಗ್ಬಿಡು.
ಹೌದೇನೋ ತಿಲಕ, ನನಗಂತೂ ನೀನು ಬರ್ತಾ ಇಲ್ಲ ಅಂತ ತುಂಬ ಬೇಜಾರಾಗ್ತಾ ಇದೆ. ನಾನು ಏನೇನೆಲ್ಲ ಮಾಡಿದೆ ನಿನಗೋಸ್ಕರ, ನೋಡಿದ್ರೆ ಈ ಥರ ಆಗ್ಬಿಡ್ತಲ್ಲ.
ಅಯ್ಯೋ, ನನಗೂ ಅಷ್ಟೇ ಬೇಜಾರಾಗ್ತಾ ಇದೆ ತ್ರಿವೇಣಿ. ಈ ಥರ ಆಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು ಹೇಳು? ನಾನು ಇವತ್ತು ನನ್ನ ಹುಡುಗಿ ಬರ್ತಾಳೆ, ಅವಳನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಆಗಿದೆ. ಇಲ್ಲ ಹೇಳು, ನಿನಗೆ ಬೇಜಾರಾಗ್ತಾ ಇದೆ ಅಂದ್ರೆ ನನ್ನ ಕೆಲಸ ಹೋದ್ರೂ ಹೋಗ್ಲಿ ಅಂತ ಬಂದ್ಬಿಡ್ತೀನಿ.
ಅಯ್ಯೋ ಬೇಡ ಕಣೋ, ಬೇಡ ಬೇಡ, ಈ ಟೈಮಲ್ಲಿ ಈ ಥರ ಮಾಡ್ಕೊಂಡ್ರೆ ಸುಮ್ಮನೆ ತೊಂದರೆ ಆಗುತ್ತೆ.
ನನಗೆ ಗೊತ್ತು ತ್ರಿವೇಣಿ, ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋತೀಯ ಅಂತ.
ಸರಿ ಕಣೋ, ಆಯಿತು. ನಾನು ಇನ್ನೊಂದು ದಿನ ಆದರೆ ಬರ್ತೀನಿ, ನೀ ನೋಡೋಣ ಮನೇಲಿ ಏನಾದ್ರು ಹೇಳಿ. ಇಲ್ಲ ಅಂದರೆ ನಿನ್ನ ಅಕೌಂಟ್ಗೆ ದುಡ್ಡು ಹಾಕ್ತೀನಿ, ನಿನ್ಗೆ ಯಾವ ಬಟ್ಟೆ ಬೇಕೋ ಅದನ್ನು ತಗೋ. ನಾನೇ ಕೊಡ್ಸೋಣ ಅಂತ ಆಸೆ ಆಗಿದ್ದೆ, ಆದರೆ ಏನು ಮಾಡೋದು, ಈ ಥರ ಆಗ್ತಿದೆ.
ಹೌದು ತ್ರಿವೇಣಿ, ನನಗೂ ಅದೇ ಬೇಜಾರಾಗ್ತಾ ಇದೆ.
ಅಯ್ಯೋ ಸರಿ ಕಣೋ, ಆಯಿತು. ಈ ಕೋಮಲ ಮಲ್ಕೊಂಡ್ಬಿಟ್ಟಿದ್ದಾಳೆ, ಎಚ್ಚರ ಆದರೆ ಇನ್ನು ಕಷ್ಟ, ಎಲ್ಲ ಕೇಳಿಸ್ಕೊಂಡ್ಬಿಡ್ತಾಳೆ. ನಾನು ನಿನ್ನ ಫೋನ್ ಇಡ್ತೀನಿ ಕಣೋ. ಸರಿ ಆಯಿತು, ಆಮೇಲೆ ಮಾತಾಡೋಣ ಬಿಡು. ಅವಳು ಇಲ್ಲದೆ ಇದ್ದಾಗ ಕಾಲ್ ಮಾಡ್ತೀನಿ ನಾನು ನಿನಗೆ.
ತ್ರಿವೇಣಿ, ತ್ರಿವೇಣಿ, ಒಂದು ನಿಮಿಷ ಇರು, ನನಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತು, ಹಾಕು ತ್ರಿವೇಣಿ.
ಹಾಂ ಸರಿ ಕಣೋ, ಆಯಿತು, ಅಮೌಂಟ್ ಹಾಕ್ತೀನಿ ನೋಡು.
ಅಪ್ಪ, ಹಾಗೂ ಈಗ ತ್ರಿವೇಣಿನ ಯಾಮಾರ್ಸಿದಾಯ್ತು. ನಾನು ಈ ಮೇಡಮ್ ಜೊತೆ ಇಡೀ ದಿನ ಶಾಪಿಂಗ್ ಮಾಡ್ಕೊಂಡು ಆರಾಮಾಗಿ ಸುತ್ತಾಡ್ಕೊಂಡು ಬರ್ಬೋದು ಇವಾಗ.